Shivaprakash, H C thirty three. Dattatreya H C, Neelakantha P C, Sumit C P C, Sharanu Sharanu Sajjan, Chandrashekar C P C, Yallappa C P C, Vijay Kumar H C, Gururaj C P C.
ಸುಮಾರು ಒಂದು ಹತ್ತರಿಂದ ಹದಿನೈದು ವರ್ಷಗಳಿಂದ ಅವ್ರ ಪರಿಚಯ ಇದೆ. ಹತ್ತರಿಂದ ಹದಿನೈದು ವರ್ಷ ಪರಿಚಯ ಇದೆ. ಮತ್ತು ಇವನೇನು ಅಯೋಧ್ಯೆ ಪ್ರಸಾದ್ ಇದ್ದಾನೆ, ಅವನ ಹೆಂಡತಿಗೂ heart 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 related problem ಇದೆ. ಸೊ ಅದಕ್ಕೆ ಇಲ್ಲಿ ಏನು ಕೆ ಬಿ ಎನ್ ದರ್ಗಾ ಬರುವಂಥದ್ದು ಮತ್ತು ಇವನು ಈ ಒಂದು ಅವಕಾಶ ಹೇಳಿದ ತಕ್ಷಣ ಅವನು ಆಸ್ಪತ್ರೆ ಖರ್ಚಿಗೆ ಕೂಡ ಆಗುತ್ತೆ ಅಂತ ಹೇಳಿ ಅಪರಾಧ ಮಾಡಲಿಕ್ಕೆ ಒಪ್ಪಿದ್ದಾನೆ.
ಅಂಗಡಿ ಮಾಲೀಕ ನಿಮ್ಮನ್ನೇ ದಾರಿ ತಪ್ಪಿಸಿದ್ರೆ, ಯಾಕಂದ್ರೆ ಸರ್, ಗುಲ್ಬರ್ಗದಲ್ಲಿ ಒಂದು ಅಂಗಡಿನಲ್ಲೇ ಒಂದು ಅಂಗಡಿನಲ್ಲೇ ಎರಡೆರಡು ಕೆಜಿ ಹೆಚ್ಚಿಗೆ ಅಂದ್ರೆ ಇಲ್ಲಿಗಲ್ ಆಗಿ ನಾವು ಗೋಲ್ಡ್ ಇತ್ತು ಅನ್ನೋದಾದ್ರೆ, ಇಡೀ ಮಾರ್ಕೆಟ್ ನಲ್ಲಿ ಎಷ್ಟು ಇಲ್ಲಿಗಲ್ ಆಗಿದೆ, ಎಲ್ಲಿಂದ ಬರ್ತಾ ಇದೆ ಕಲಬುರಗಿಗೆ?
ಟೂ ಆಸ್ಪೆಕ್ಟ್ಸ್ ಇಲ್ಲಿ. ಈಗ ಒಂದು whether gold unaccounted gold business ಮಾಡ್ತಾ ಇರೋದು, ಎರಡನೇದು ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಾ ಇರೋದು. ನೀವು ಹೇಳ್ತಾ ಇರೋದು ಈಗ ಕಸ್ಟಮರ್ಸ್ಗಳು ಈಗ ಅವ್ರದ್ದೇನಾದ್ರು ರಿಪೇರಿ ಮಾಡಲಿಕ್ಕೆ ಅಥವಾ ಎಕ್ಸ್ಚೇಂಜ್ ಮಾಡಲಿಕ್ಕೆ ಅಲ್ಲಿ ಡಿಪಾಸಿಟ್ ಮಾಡಿ ಅದನ್ನು ತಗೊಳ್ಳುವಂಥದ್ದು ವಿತೌಟ್ ಟ್ಯಾಕ್ಸ್, ಅದು it amounts to violation of tax rules. ಅದ್ರ ಬಗ್ಗೆನೂ ಕೂಡ ನಾವು ತನಿಖೆ ಮಾಡ್ತೀವಿ. ಅದನ್ನೇ ಹೇಳಿದೆ ನಾನು. ಏನು ಅವರು ಕೊಟ್ಟಿರೋ ದೂರಿದೆ. ಮತ್ತು ಈ ಆರಂಭ ಹಂತದಲ್ಲಿ ನಾವು ಸಿ ಸಿ ಟಿ ವಿ ನೋಡಿದಾಗ ಅಂಗಡಿಯಲ್ಲಿದ್ದು ನಾಲ್ಕು ಜನ ಅಂತ ಇತ್ತು. ನಮ್ಮ ಟೀಮ್ಸ್ ಕಲೆಕ್ಟ್ ಮಾಡಿರೋ ಎವಿಡೆನ್ಸ್ ಪ್ರಕಾರ ಐದನೇ ಆರೋಪಿ ಬಗ್ಗೆ ಪತ್ತೆ ಆಗುತ್ತೆ, ಅವನು ಮಾಸ್ಟರ್ ಮೈಂಡ್ ಅಂತ ಗೊತ್ತಾಗುತ್ತೆ. ಮತ್ತೆ ನಮ್ಮ ಏನು ನಮ್ಮ ಇನ್ವೆಸ್ಟಿಗೇಷನ್ ಇಂಟೆನ್ಸಿಫೈ ಮಾಡಿದಾಗ ಮತ್ತು ಟೆಕ್ನಿಕಲ್ ಡೀಟೇಲ್ಸ್ ಕಲೆಕ್ಟ್ ಮಾಡಿದಾಗ ಐದನೇ ಆರೋಪಿ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿ ಸಿಗುತ್ತೆ. ಮಾಡ್ತಾರೆ.
ಟೋಟಲ್ ಕ್ಯಾಶ್ ಎಷ್ಟಿದೆ?
Four lakh eighty thousand rupees cash recovery ಆಗಿದೆ.
recovery sir, ನಿಮ್ದು ಇದು ಥೆಫ್ಟ್ ಆಗಿತ್ತು.
ದೂರು ಕೊಟ್ಟಿದ್ದರಲ್ಲಿ ಯಾವುದು ಕ್ಯಾಶ್ ಕೊಟ್ಟಿಲ್ಲ. ಈಗ ಏನು ಗೋಲ್ಡ್ ಮೆಲ್ಟ್ ಮಾಡಿ ಇವರು ಸೇಲ್ ಮಾಡಿದ್ರು ಕೆಲವು ಪಾರ್ಟ್ ಆಫ್ ಅದ್ರದ್ದು ಬಂದ ಕ್ಯಾಶನ್ನು ರಿಕವರಿ.
ಸರ್, ಇವ್ರು ಗೋಲ್ಡ್ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡಿದ್ರ ಅಥವಾ ಒಬ್ರ ಹತ್ರನೇ ಇದ್ರ, ಹಿಂಗೆ ಏನು?
ಒಬ್ಬರ ಹತ್ರ. ಈಗೇನಾಯ್ತು, ನಮ್ಮ ಟೀಮ್ಗಳು ಇಮಿಡಿಯೇಟ್ ಇನ್ವೆಸ್ಟಿಗೇಷನ್ ಆದ ತಕ್ಷಣ, ಅವರಿಗೆ ಮೂವ್ಮೆಂಟ್ಗಳು ಗೊತ್ತಾದ ತಕ್ಷಣ ಅವ್ರಿಗೆ ಡಿಸ್ಪೋಸ್ ಮಾಡಲಿಕ್ಕೂ ಮತ್ತೆ ಡಿಸ್ಟ್ರಿಬ್ಯೂಟ್ ಮಾಡ್ಕೊಳ್ಳಿಕ್ಕೂ ಟೈಮ್ ಸಿಕ್ಕಿಲ್ಲ.
ಇವ್ರ ಮೊಬೈಲ್ ನಿರಂತರವಾಗಿ ಬಳಸ್ತಾ.